ಖುಷಿನೇ ನಮಗೆಲ್ಲ ಜೋಶು. ಸೊ ಈ ಒಂದು ಸಾಂಗ್ ಮತ್ತೆ ಸಿನಿಮಾ ಆಗ್ಬೇಕು ಅಂತ ಆದ್ರೆ ಮುಖ್ಯವಾಗಿ ಕಾರಣ ನಮ್ಮ ಶ್ರೀಧರ್ ಸರ್ ಇಂದ ಶುರುವಾಯಿತು. ಪ್ರದೀಪ್ ಸರ್, ಕಿರಣ್ ಸರ್ ಪರಿಚಯ ಆದ್ರು. ಅಫ್ಕೋರ್ಸ್ ಈ ಚಿತ್ರದ ಆಲ್ಬಮ್ ಇದು ಇಷ್ಟೊಂದು ಜಲಕ್ ಅಷ್ಟೇ, ಇನ್ನೂ ನಾಲ್ಕು ಇದೆ. ಅದ್ಭುತವಾದ ಸಾಂಗ್ಗಳು one by one, one by one ಬರ್ತಾ ಇರುತ್ತೆ. ಸೊ ಇಲ್ಲೆಲ್ಲ ನಮ್ಮ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿ ನಿರ್ದೇಶಕರಿಗೂ ಒಂದು ಆಸೆ ಇರುತ್ತೆ, ನನ್ನ ಸಿನಿಮಾ ಹಾಡುಗಳು ಸಿನಿಮಾ ಸೊ ಯಾವತ್ತಿದ್ರು ನೆವರ್ ಎಂಡ್, ಅಂದ್ರೆ ನಾವ್ ಇರೋವರೆಗೂ ಸಹ ಅದು ಎಲ್ಲೋ ಒಂದ್ ಕಡೆ ಕೇಳ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಹಾಡುಗಳು ತುಂಬಾ ಚೆನ್ನಾಗಿರ್ಬೇಕು, ಅದೇ ಮೊದಲನೇ ಇನ್ವಿಟೇಷನ್. ಸೊ ಈ ಹಾಡುಗಳ ಮುಖಾಂತರವಾಗಿ ನಿಮ್ಮ ಹೃದಯನ ನಾವು ಗೆಲ್ಲಬೇಕು, ನಿಮ್ಮನ್ನ ಥಿಯೇಟರ್ಗೆ ನಾವು ಕರೆಸ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರದೀಪ್ ಸರ್ ತುಂಬಾ, ಅಂದ್ರೆ ಅವ್ರಿಗಿರುವಂತ ಸಿನಿಮಾ ಕ್ರೇಜ್ ಇದೆಯಲ್ಲ, ನಮ್ಮನ್ನೇ ನಡುಗಿಸ್ಬಿಡುತ್ತೆ. ಅಂದ್ರೆ ಅಷ್ಟು ಪ್ರತಿಯೊಂದರಲ್ಲೂ ಸಹ ಜೊತೆನಲ್ಲಿರೋರು, ಏ ಹೇಗ್ ಬರ್ತಾ ಇದೆ ಕಾಂತರಾಜ್, ಹೇಗ್ ಬರ್ತಾ ಇದೆ ಅಂತ ಹುರಿದುಂಬಿಸೋರು. ಆ ತರದ ಒಬ್ರು ನಿರ್ಮಾಪಕರು ಸಿಕ್ಕಾಗ, ಅದ್ರ ಜೊತೆಯಲ್ಲಿ ನಮ್ಮ ಕಿರಣ್ ಅಂತ ಅವರು. ಸೊ ನೀವೇ ನೋಡ್ತಾ ಇದ್ದೀರಾ, ಅವ್ರು ನೋಡ್ತಿದ್ರೆ ನಮ್ಗೆ ಒಂದು ಗೂಸ್ ಬಂಪ್ಸ್, ಅಂದ್ರೆ ಜೊತೆ ನಾವು ಇವ್ರ ಜೊತೆನೆ ಕೆಲಸ ಮಾಡಿದ್ದು ಅನ್ನೋ ಒಂದು ಇದು ಶುರುವಾಗುತ್ತೆ. ಸೊ ನಮ್ಮೆಲ್ಲರ ಉದ್ದೇಶ ನಿಮ್ಮನ್ನ ರಂಜಿಸ್ಬೇಕು ಅಂತ. ನಾನು ಅನ್ಕೊಂಡಿದ್ದೀನಿ ಈ ಸಾಂಗ್ ನಿಮ್ಗೆಲ್ಲ ಖುಷಿ ಕೊಡುತ್ತೆ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಲೈಫ್ ಟುಡೇ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.